ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ DVG voice Kariyappa. ಇವತ್ತು ನಾವು ಇಂಡಿಯನ್ ಕೋ ಆಪರೇಟಿವ್ ಕ್ರೆಡಿಟ್ ಸೊಸೈಟಿ limited Davanagere ಶಾಖೆಯಲ್ಲಿದ್ದೀವಿ. ಇವತ್ತು ಏನು ನಡೆದಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಡೀಟೇಲನ್ನು ಕೊಡ್ತೀನಿ. ಅದಕ್ಕಿಂತ ಮುಂಚೆ ಏನಪ್ಪ ಅಂತ ಹೇಳಿದ್ರೆ, ಅಮೌಂಟನ್ನು ಬ್ಯಾಂಕಿಗೆ ಏನು ಉಳಿಸ್ಲಿಕ್ಕೆ ಉಳಿತಾಯ ಖಾತೆ ಅಂತ ಕಟ್ತಾರೆ. ಜ್ಯುವೆಲರಿ ಶಾಪ್ ಆಗಿರ್ಬೋದು, ಬಟ್ಟೆ ಅಂಗಡಿಯವರಾಗಿರ್ಬೋದು, ರೈತರಾಗಿರ್ಬೋದು, ಮುಂದಿನ ಒಂದು ಫ್ಯೂಚರ್ಗೋಸ್ಕರ ಒಂದು ಸೊಸೈಟಿಯಲ್ಲಿ ಹಣವನ್ನು ಇಟ್ಟಂಥ ಒಂದು ಬ್ಯಾಂಕಲ್ಲಿ ಹಣವನ್ನು ಕೇಳಲು ಹೋದಾಗ ಅಲ್ಲಿರ್ತಕ್ಕಂಥ ಮ್ಯಾನೇಜರ್ಗಳು, ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಯಾವ ರೀತಿ ವರ್ತನೆ ಮಾಡ್ತಾರೆ ಅನ್ನೋದ್ರ ಸಂಪೂರ್ಣ ವಿಡಿಯೋವನ್ನು ನೋಡ್ಕೊಂಡು ಬನ್ನಿ.
ಒಳ್ಳೇದ ಬಿಡ್ರಿ ಮೇಡಮ್, ಏನಾಗಲ್ಲ. ಬ್ಯಾಂಕ್ ಓಡಬೇಕು, ಬ್ಯಾಂಕ್ ಓಡಬೇಕು. ದುಡ್ಡು ಕಟ್ಸಿದ್ರೆ ಬ್ಯಾಂಕ್
ನಾನು ಆಗ್ಲೇ ಹೇಳಿದೆ.
ಏನಾರ
ನೋಡಮ್ಮ, 3ನೇ ತಾರೀಕು ಕೊಡ್ಸೋದ್ರ ಬಗ್ಗೆ ನೋಡಮ್ಮ, ಎಷ್ಟು ದುಡ್ಡು
ಅಣ್ಣ, ಯಾವ ಮೂರು ಇಲ್ಲ. DC ಅವ್ರಿಗೂ ಕಂಪ್ಲೇಂಟ್ ಮಾಡಿದ್ವಿ, ಆ ಟೀಮು ಬರ್ತಾರೆ ಈಗ. ಅವರು ಬರ್ತಾರೆ.
3ನೇ ತಾರೀಕಿಗೆ ಎಷ್ಟು ದುಡ್ಡು ಕೊಡ್ಬೇಕಾಗಿರೋದಿದೆ ಅಷ್ಟು ದುಡ್ಡು ಬರುತ್ತೆ. ನೀವು 6% ಅಣ್ಣಪ್ಪ.
ಆಗಲ್ರಿ. ನಿಮ್ಮ ಹೆಡ್ ಆಫೀಸ್ ಸುಮ್ಮನೆ ಒಂದ್ ನಿಮಿಷ, ಸುಮ್ಮನೆ.
ಕೊಡ್ರಿ ಸರ್, ನೀವು ಕೊಡೋದಾದ್ರೆ ಕೊಡ್ರಿ.
ಅಲ್ಲ, ಈಗ ನಿಮ್ಮ ಹೆಡ್ ಆಫೀಸ್ ತಡಿ, ಕೆಲವು
ಸರಿ, ಮೂರನೇ ಚೆಕಿಂಗ್ ಚೆಕ್ ಕೊಡ್ಲಿ ಅವರು. ನಾವೇನು ಬೇಡ ಮಾತಾಡೋದು.
10,000 ಕಟ್ಟಿದ್ದಾರೆ 3 ವರ್ಷ. 10,000 3 ವರ್ಷ ಕಟ್ಟಿದ್ದಾರೆ. ಅದಕ್ಕೆ ಯಾರು ಕಟ್ಟಿಸಿದ್ರೆ ಅವ್ರು ಹೇಳ್ತಾರೆ. ಒಂದ್ ನಿಮಿಷ ಅಕ್ಕ, ಮೇಡಮ್, ಒಂದ್ ನಿಮಿಷ. ಈಗ ನಿಮ್ಮ ಹೆಡ್ ಆಫೀಸ್ನವ್ರು ಯಾಕೆ ಬರಲ್ಲ?
ಮತ್ತೆ ಬ್ರಾಂಚ್ ಮ್ಯಾನೇಜರ್ ಯಾಕೆ ಬರಲ್ಲ? ನಮ್ಮ ಬಗೆಹರ್ಸಲ್ಲ.
ತಡಿ, ತಡಿ, ಬೇಕಾಗಿರೋ ಹೆಡ್ ಆಫೀಸರ್.
ಅವ್ರು ಕಳ್ಸಿರೋ.
ನಾನು ಎಲ್ಲಿ ಬರ್ತಾರೆ ಕೇಳಿ. ಕರೆಸಿ, ಸಮಸ್ಯೆ ಇದ್ದಾಗ ಹೆಡ್ ಆಫೀಸರ್ ಬರ್ಬೇಕಲ್ಲ.
ನಾನು ಆಡಿಟರ್ ಬಂದಿದ್ವಿ, ಅಣ್ಣಪ್ಪ, ನಾನು ಆಡಿಟರ್ ಮೂವರು ಮಾತಾಡಿದ್ವಿ.
ಹೌದು.
ನಾವು ಇವಾಗ ಇಷ್ಟೊತ್ತಿಗೆ ನಾವು ಇಲ್ಲಿವರೆಗೆ
ಅಣ್ಣಪ್ಪ, ಏ ಅಣ್ಣ, ಒಂದೇ ಪ್ರಶ್ನೆ. ಇವ್ರು ಬರ್ಬೇಕಾದ 6% ಇಂಟ್ರೆಸ್ಟ್ ಏನ್ ಬರೋದೈತಲ್ಲ, ಅದು 3ನೇ ತಾರೀಕು ಕೊಡ್ಸಕ್ಕೆ ಅವ್ರು ರೆಡಿ ಆಗ್ತಾರೆ. ಇದು ಓಕೆನಾ? ಉಳಿದ ವಿಷಯಗಳು
ಅವ್ರು ಮಂಜಣ್ಣನು ಬರಲ್ಲ, ಯಾರು ಬರಲ್ಲ.
ಹೆಡ್ ಆಫೀಸಿಗೆ ಬರೀರಿ ಅದು.
ಮಂಜಣ್ಣ ಬರಲ್ಲ, ಯಾರು ಬರಲ್ಲ.
3ನೇ ತಾರೀಕು ಈ 3 ದಿವಸಕ್ಕೆ
ಒಂದ್ ವರ್ಷ ಎಲ್ಲಿ ಹೋಗಿದ್ದೆ ಸರ್? ಒಂದ್ ವರ್ಷ ಎಲ್ಲಿ ಹೋಗಿದ್ದೀನಿ ನಾನು? ಒಂದ್ ವರ್ಷ ನಾನು ದುಡ್ಡು ಕಟ್ಟಿಲ್ಲ, ಒಂದ್ ವರ್ಷ ನಾನು ದುಡ್ಡು ಕಟ್ಟಿಲ್ಲ ಅಂದ್ರೆ ಬ್ಯಾಂಕ್
ಆಯ್ತು.
ಒಂದು ವಾರ ದುಡ್ಡು ಕಟ್ಟಿಲ್ಲ ಅಂದ್ರೆ ಬಿಡ್ತಿದ್ರ?
ಜೀವನ ಆಗಿದೆ, ಇಷ್ಟೇ ಆಗಿದೆ.
ಯಾಕಂದ್ರೆ ನಾನು ಅವ್ರ ಕರ್ಕೊಂಡು
ಎಷ್ಟು ಕೊಡ್ತಾರೆ ಕೇಳಿ ಫಸ್ಟ್.
ಎಷ್ಟು ಕೊಡ್ತಾರೆ ಅಂತ ಪಕ್ಕ ಹೇಳ್ಬೇಕು ನಿಮಗೆ.
ಇವರು ಬರೀ ಕತೆ.
ಅಲ್ಲ, ಇವ್ರು ಪ್ರಿನ್ಸಿಪಲ್ ಏನ್ ಗೊತ್ತಾ? ಫಸ್ಟ್ ಮಂಡೇ ಪ್ರಿನ್ಸಿಪಲ್
ಯಾರಿದ್ರು? ಬನ್ನಿ ಮೇಡಮ್, ನೀವು ಮಾತಾಡಿ. ಮ್ಯಾನೇಜರ್ ಹೇಳ್ತಾರೆ.
ಅಲ್ಲಿ ಅವ್ರು ಇನ್ಸ್ಪೆಕ್ಟರ್ ಮಾತಾಡಿದ್ರೆ ಅಲ್ಲಿ ಬರಲ್ಲ ಅಂತ ನಮ್ಮ ಹತ್ರ.
ಹೆಣ್ಮಕ್ಳು ಹೆಂಗ್ ಬರ್ತಾರೆ? ನೀವು ಪಾಪ ಮದುವೆ ಆಗೋ ಹುಡುಗಿಯರ್ನೆಲ್ಲ ಸ್ಟೇಷನ್ಗೆ ಬನ್ನಿ, ಸ್ಟೇಷನ್ಗೆ ಬನ್ನಿ.
ಅವ್ರು ಮದುವೆ ಆದ್ಮೇಲೆ ಬರ್ಬೇಕು.
ಹಿಂದ್ಗಡೆ ಬರ್ತಾರೆ ಪಾಪ ಮದುವೆ ಆದ ಹುಡುಗಿಯರ್ನ ಕರ್ಕೊಂಡ್ ಬರ್ತಾರೆ. ಅಯ್ಯ ಅಣ್ಣ, ಟಿವಿಯಲ್ಲಿ ನೋಡಿಲ್ಲ, ಮಾಡು ಮಾಡು, ಬೇಗ ಮಾಡು.
6 ಗಂಟೆಗೆ ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾ ಇದ್ದೆ.
ಎಷ್ಟ್ ಮಾಡಿದ್ರಿ ನೋಡಿ.
ಹಾಕಿಲ್ ಹೋಗಿ, ಹಾಕಿಲ್ ಹೋಗಿ, ಹಾಕಿಲ್ ಹೋಗಿ ನೀವು.
ಮಾತಾಡಮ್ಮ.
ರಾತ್ರಿ.
ಹಾ, ಇದು ಹಿಂದೆ ಏನೊಂದ್ಸಲ ಬಂದಿದ್ವಲ್ಲ, ಹೇಳ್ತಿ ಕೇಳಿ.
ನನಗೆ ಗೊತ್ತಿಲ್ಲ.
ದುಡ್ಡು
ಏನಾದ್ರು ನಾವು ಅಂದ್ರೆ ಏನ್ ಮಾಡ್ತೀವಿ ಗೊತ್ತಿಲ್ಲ, ನಾವು ಅಲ್ಲೇ ಹೋಗ್ತೀವಿ. ಅಲ್ಲೇ.
ಏ, ಹೋಗಪ್ಪ.
ಕೊಡ್ತೀನಿ.
ನಿನಗೆ ಗೊತ್ತಿಲ್ಲ ನಿನಗೆ ಈ ಬ್ರಾಂಚ್ ಪರ್ಮಿಷನ್ ಇಲ್ಲ.
ಏ, ಬೇಡ ಸುಮ್ಮನೆ. ವಾದ ವಿವಾದ ಬೇಡ ಸುಮ್ಮನೆ.
ಗೊತ್ತಾಯ್ತಾ? ಗೊತ್ತಾಯ್ತಾ? ಗೊತ್ತೇ ಇಲ್ಲ ಬೈರುವ ನಿನ್ಗೆ ABCD.
ಅವ್ರು ಕೇಳ ಅಮೌಂಟ್ ದಯಮಾಡಿ.
ಎಷ್ಟು ಮಾತಾಡಿದ್ರಿ ಅಷ್ಟೇ.
ಪರ್ಮಿಷನ್ ಇಲ್ಲ ಅಂತ ಇವ್ರು ಕೇಳಿ ಕಂಪ್ಲೇಂಟ್ ಯಾವ 2 ವರ್ಷದಿಂದ 6 ತಿಂಗಳು ಟೈಮ್.
ಇದು ಬಗೆಹರಿಸ್ಕೊಳೋದು ಒಂದು ನೋಡ್ರಿ ಅಷ್ಟೇ.
ಸುಮ್ಮನೆ ಇರಪ್ಪ.
ಅಣ್ಣ ಸರಿ, ನಿಮ್ ಕಸ್ಟಮರ್ ಅಲ್ವೇನ್ರಿ ಇವ್ರು? ಒಂದ್ ನಿಮಿಷ ಸುಮ್ಮನೆ ರೀ, ಯಾರು ನಿಮ್ ಕಸ್ಟಮರ್ ಅಲ್ವಾ? ಫೆಸಿಲಿಟಿ ಬರ್ತಾನೆ.
ಇದೊಂದು ಹಬ್ಬ ಇದೆ.
ಮಾತಾಡಿ ಕೂತ್ಕೊಂಡು. ಆಯ್ತು,
3ನೇ ತಾರೀಕಿಗೆ ಹೆಡ್ ಆಫೀಸಿಗೆ ಬರೋದು.
ಎಷ್ಟು ದಿವಸ ಬೇಕು?
ಇನ್ನೊಬ್ರು ಬರ್ತಾನೆ, ಮತ್ತೆ ನನಗೆ ಅವಕಾಶ ಕೊಡು ಅಂತ ಕೊಡಲ್ಲ. ನೀನ್ ಜವಾಬ್ದಾರಿ ತಗೊಂಡಿಯ, ಚೆಕ್ ಕೊಡು ನೀನು. ನೀನ್ ಚೆಕ್ ಕೊಡು, ನಾನು ಸುಮ್ನೆ.
3 ವರ್ಷ ಕಟ್ಟಿಲ್ಲ.
10,000 3 ವರ್ಷ
ಕಂಪ್ಲೇಂಟ್ ಕೊಟ್ಟಾರ್ರಿ, ಕಂಪ್ಲೇಂಟ್ ಕೊಟ್ರಿ ಇವ್ರು ಬರಂಗಿಲ್ಲ. ಅವ್ನ ಹೆಡ್ ಆಫೀಸ್ ಯಾವಾಗ ಬರ್ತಾ ಇಲ್ಲ.
ಯಾರು
ಅವ್ನು ಯಾರು ಬರ್ತಾ ಇಲ್ಲ ಹೆಡ್ ಆಫೀಸ್ನಾಗ. ಏನ್ ಮಾಡಮ್ರಿ? ಅವ್ರು ಓಡಾಡಿ ಓಡಾಡಿ ಸಾಕಾಗಿ
ವಿಡಿಯೋ ನಿಲ್ಸು ಮಾರಾಯ ನೀನು. ಏ, ನಿಲ್ಸು. ನನಗೆ ಬರುತ್ತೆ ವಿಡಿಯೋ ಮಾಡಕ್ಕೆ. ಯಾವನ ನೀನು ನಂದು ವಿಡಿಯೋ ಮಾಡಕ್ಕೆ? ಏ, ನಿಲ್ಸು. Shut your mouth. Don't ನಂದು ವಿಡಿಯೋ ಮಾಡ್ಬೇಡ ನೀನು. ಏ, ಸುಮ್ನೆ ಇರು. ನಂದು ಏ, ಏನು?
ಕಟ್ಟಿ 40
ಸರ್, ನಾನು ಇತ್ತೀಚೆಗೆ ಬರ್ತಿದ್ದೀರಲ್ವಾ, ಡೈಲಿ ಮುಖ ಭೇಟಿ
ಮೇಡಮ್, ಒಂದ್ ವರ್ಷ ಆಯ್ತು, ನಾನು ಎಲ್ಲಿ ಬರಲ್ಲ. ನಮ್ಮ CA, ನಮ್ಮ ಇವರು.
ಗೊತ್ತಾಯ್ತು ಸರ್, ಗೊತ್ತಾಯ್ತು. ಅಫಿಷಿಯಲ್ ಆಗಿದ್ದೀರಾ ಗೊತ್ತಾಯ್ತು. CA ಕರ್ಕೊಂಡ್ಬಂದ್ರೆ ನಾನು ಇದ್ದೆ ಅಲ್ವಾ ಬ್ರಾಂಚ್.
ಅವ್ರು ಬಂದಾಗ ವರ್ಷಗಟ್ಟಲೆ ವರ್ಷ
ಅದು ನನಗೆ ಅಷ್ಟು background ಗೊತ್ತಿಲ್ಲ.
ಅರ್ಜಿ ಕೊಟ್ಮೇಲೆ
ಬಟ್ ಪದೇ ಪದೇ ಇದು 3 ಟೈಮ್ಸ್ ಮೀಡಿಯಾ ಇವರೇನೋ ನಾವು ಇದ್ದಂಗೆ ಆಗಿತ್ತು. ನಾವು ಇದ್ದಂಗೆ ನೀವು ಅವತ್ತು ಬಂದಿದ್ರಲ್ವಾ ಸರ್, ನಾನು ಮಾತಾಡಿ ಅವತ್ತು ಕೂತ್ಕೊಂಡು ಕೇಳ್ಬೋದಿತ್ತಲ್ಲ ಮೇಡಮ್. ಅಂದ್ರೆ
ನಿಮ್ಮ ಹೆಡ್ ಆಫೀಸ್ ಅಷ್ಟು ನಮ್ಮ ಸೋಜಂದು ನಂಬರ್ ಐತೆ.
ಸರ್, ನಾವು ಸೋಜನ್ ತಗೊಂಡು ನಾವು ಏನ್ ಮಾಡೋಣ ಸರ್?
ನಿಮ್ಮ ಆಫೀಸಿಂದಾನೇ ಕಳ್ಸಿರೋದು.
ಸರ್, ನಾನು ಅದನ್ನ ಕೇಳ್ತಿಲ್ಲ. ಗಲಾಟೆ ಮಾಡ್ತೀರಾ ಸರಿ, ಮೀಡಿಯಾ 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 ಓಕೆ. ಮೀಡಿಯಾದಲ್ಲಿ ಎವ್ರಿ ಒಂದು ಎಲ್ಲದೂ ಎಲ್ಲದ ಥರನೂ ಬರುತ್ತೆ, ತೊಂದರೆ ಇಲ್ಲ. ನಾವು ಇಷ್ಟೊಂದು ಫೇಸ್ ಮಾಡ್ತೀವಿ ಅಂತ ನಾವು ಲೈಫಲ್ಲಿ ಅನ್ಕೊಂತಿಲ್ಲ. ಅಣ್ಣಪ್ಪ ಸರ್ ಯಾಕೆ ಬೆಲೆ ಕೊಡ್ತೀವಿ ಅಂದ್ರೆ ಜೊತೆಲಿ ಇಲ್ಲಿ ಕೆಲಸ ಮಾಡ್ತೀವಿ. ಜಗನ್ನಾಥ್ ಸರ್ ಬಂದ್ರೆ ನಾವು ನಮಸ್ಕಾರ ಅಂತೀವಿ, ಮಾಡಲ್ಲ ಸರ್ ನಾವು? ಅವರೆಲ್ಲ ಸಿಕ್ಕರು ನಮಸ್ಕಾರ ಅಂತ. ಅವ್ರಿಗೂ ನಮಗೂ ಏನು ದ್ವೇಷ? ದ್ವೇಷ ಸೊಸೈಟಿ ಬೇಡ ಈಗ.
ಇಲ್ಲ ಮೇಡಮ್, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ. ಅಲ್ಲ, ನೀವು ಅರ್ಧ ಗಂಟೆ ಮಾತಾಡಿ ಕೇಳ್ರಿ ಒಂದ್ ನಿಮಿಷ. ನಾನು ಗುಡ್ ರೀಸನ್ ಅದಕ್ಕೆ ಇಷ್ಟೊಂದು ಕೇಳೋದು.
ನೀವು ಚೆನ್ನಾಗಿ ಮಾತಾಡ್ತೀರಾ ಗೊತ್ತು.
ಅದಕ್ಕೆ ಒಂದ್ ನಿಮಿಷ ತಡ್ರಿ.
ನಾನು
ತಡ್ರಿ, ನಾನು ಮುಗಿಸ್ಬಿಡ್ತಾನೆ. ಇಲ್ಲ, ನಡುವೆ ಮಾತಾಡಿದ್ರೆ ಇಲ್ಲ, ಆಗಲ್ಲ. ಬೇಡ ಬೇಡ, ಎದ್ದು ಹೋಗ್ತೀವಿ.
ಬೇಡ.
ಎದ್ದು ಹೊರ ಹೋಗ್ತೀವಿ.
ಇಲ್ಲ, ಸ್ವೀಟ್ ತಿಂದು ಹೋಗ್ಬೇಕು.
ಬೇಡ.
ಹಬ್ಬ ಮಾಡ್ಕೊಂಡು.
ನಾವೇ.
ಅವ್ರು ಮಾತಾಡಿ ಸರ್.
ತಡಿ ತಡಿ, ಒಂದ್ ನಿಮಿಷ.
ನಿಮಗೆ ಬ್ಯಾಲೆನ್ಸ್ ಎಷ್ಟು ಬರ್ಬೇಕು ಸರ್ ಇವಾಗ?
ಏ ತಡಿ, ಮಾತಾಡ್ಬಾರ್ದು, ಮಾತಾಡ್ಬಾರ್ದು.
ಮಾತಾಡಿ ಸರ್ ನೀವು.
ಈಗ ಮೊನ್ನೆ ನಾನು ಕಂಪ್ಲೇಂಟ್ ಕೊಟ್ಟಿರ್ತೀನಿ, ದಿನಾಂಕ 23/9/2025, K police sub inspector, Channagiri police ಠಾಣೆ, ಚನ್ನಗಿರಿ.
okay. ಹ್ಮ್
ಮಾನ್ಯರೇ, ವಿಷಯ Indian cooperative credit society limited ಅಕ್ರಮ ಬಗ್ಗೆ ತನಿಖೆ ನಡೆಸಿ ವರದಿ ನೀಡಲು ಕೋರಿ ಮನವಿ. ಸಬ್ ಇನ್ಸ್ಪೆಕ್ಟರ್ ಬರ್ತಾರೆ ಯಾರಿಗೆ? ಅದಕ್ಕೆ ಈ ಕಚೇರಿ ಪತ್ರ ಸಂಖ್ಯೆ 29/9/25, ಸಹಕಾರ ಅಭಿವೃದ್ಧಿ ಅಧಿಕಾರಿ, ಚನ್ನಗಿರಿ ತಾಲೂಕು, ಇವರ ಪತ್ರ ದಿನಾಂಕ 21/8/2025. ಮೇಲಿನ ವಿಷಯ ಹಾಗೂ ಉಲ್ಲೇಖ ಒಂದಕ್ಕೆ ಸಂಬಂಧಿಸಿದಂತೆ Indian cooperative credit society limited ಈ ಸಹಕಾರ ಸಂಘವು 20/8/1998ರಂದು ನೋಂದಣಿ ಸಂಖ್ಯೆ MSCS CR/787778 ಅಲ್ಲಿ ಸೆಂಟ್ರಲ್ ರಿಜಿಸ್ಟ್ರಾರ್ ಅವರಿಂದ ನೋಂದಣಿಯಾಗಿದ್ದು, ಬಹುರಾಜ್ಯ ಕೋಆಪರೇಟಿವ್ ಕಾಯ್ದೆಯಡಿ ನೋಂದಣಿಯಾಗಿರುವ ಸೊಸೈಟಿಯಾಗಿರುತ್ತದೆ.
ಓಕೆ.
ಉಲ್ಲೇಖ ಒಂದರ ಪತ್ರದೊಂದಿಗೆ ಲಗತ್ತಿಸುವ ದಾಖಲೆಗಳ ಪ್ರಕಾರ ಬಹುರಾಜ್ಯ ಸಹಕಾರ ಸಂಘವು ಪ್ರತಿ ಶಾಖೆಯನ್ನು ಪ್ರಾರಂಭಿಸಲು ಕೇಂದ್ರ ರಿಜಿಸ್ಟ್ರಾರ್ ಅವರಿಂದ ಪೂರ್ವಾನುಮತಿಯನ್ನು ಪಡೆಯುವುದು ಕಡ್ಡಾಯವಾಗಿರುತ್ತದೆ. ಸಹಕಾರ ಅಭಿವೃದ್ಧಿ ಅಧಿಕಾರಿ ಚನ್ನಗಿರಿ ರವರು ಸದರಿ ಸೊಸೈಟಿಯ ಚನ್ನಗಿರಿ ಶಾಖೆಗೆ ಭೇಟಿ ನೀಡಿ ಪರಿಶೀಲಿಸಿ ನೀಡಿದ ವರದಿಯ ಪ್ರಕಾರ ಸದರಿ ಶಾಖೆಗೆ, ಎಲ್ಲ ನೋಡ್ಕೊಳ್ಳಿ ನೀವು, ಒಂದು ನಿಮಿಷ, ಅಲ್ಲ ನೋಡಿ, ಸದರಿ ಶಾಖೆಗೆ ನೋಡ್ರಿ, ಸೊಸೈಟಿಯ ಚನ್ನಗಿರಿ ಶಾಖೆಗೆ ಭೇಟಿ ನೀಡಿ ಪರಿಶೀಲಿಸಿ ನೀಡಿದ ವರದಿಯ ಪ್ರಕಾರ ಸದರಿ ಶಾಖೆಗೆ ಅನುಮತಿಯನ್ನ ಪಡೆದಿರುವುದಿಲ್ಲ ಎಂದು ಕಂಡು ಬಂದಿರುತ್ತದೆ.
ಓಕೆ ಸರ್, ಆಯ್ತು.
ಅಂದ್ರೆ ಏನು?
ಲೈಸೆನ್ಸ್ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ, ಇರಿ.
ಲೈಸೆನ್ಸ್ ಅಲ್ಲ ರೀ.
ನಿಮಗೆ
There is a lot of difference in between license and permission.
ರಾತ್ರಿ ಓಡೋರೆ, ರಾತ್ರಿ ರಾತ್ರಿ ಓಡೋರೆ ಯಾರು guarantee?
Wait sir, wait. ಈಗ ನೀವು Facilitator, no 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 ಬೇಡ, ನನಗೆ ಅರ್ಥ ಆಯ್ತು.
Can you explain? Can you explain what is the difference? ತುಂಬಾ ಓದ್ಕೊಂಡಿದ್ದೆ.
ಬಟ್ ಈಗ ನೀವು ಇಲ್ಲಿ ಶೇರ್ ಹೋಲ್ಡರ್ ಅಲ್ವಾ?
ಹೌದು.
ನೀವು ಶೇರ್ ಹೋಲ್ಡರು, ಇವರು ಶೇರ್ ಹೋಲ್ಡರ್, ಇವರು ಶೇರ್ ಹೋಲ್ಡರ್ಸ್, ಇಲ್ಲಿ ಇರೋರೆಲ್ಲ ಶೇರ್ ಹೋಲ್ಡರ್ಸ್, ಮೀಡಿಯಾದವರ ಬಿಟ್ಟು, ಓಕೆನಾ? ಅವರು ಕೂಡ ಅವರೇನೆ, ಎಲ್ಲರೂ ಅವರೇ ಇದ್ದೀರಿ. ನಿಮಗೆ ಬೇಕಾಗಿರೋದು ಪ್ರೀ ಮೆಚುರಿಟಿ ಅಮೌಂಟು ಕರೆಕ್ಟಾಗಿ ಬಂದಿಲ್ಲ ಅಷ್ಟೇ. ಅದು ಇರೋದು ಎಷ್ಟು ನಿಮಗೆ ಪಬ್ಲಿಕ್ ಇಂಟ್ರೆಸ್ಟ್ ಇವೆಲ್ಲ ಫುಲ್ಲು.
ನನಗೆ ಪಬ್ಲಿಕ್ ಇಂಟ್ರೆಸ್ಟ್. ರಾತ್ರಿ ರಾತ್ರಿ ಬಾಗಿಲಕ್ಕೆ ಹೋದ್ರೆ ಇಂಥವೆಲ್ಲ ಬರ್ತಿ ಹೋಗಿದಾವೆ.
ಯಾರಿಗೆ ಕಷ್ಟ ಅಂದ್ರೆ ಹಂಗೆ ಮನೆ ಬಾಗ್ಲಿಗೆ ಮೀಡಿಯಾ ಕರ್ಕೊಂಡು ಹೋಗ್ಬಿಡ್ತೀರಾ.
ನನ್ನ ಮೈತ್ರಿ ಫೈನಾನ್ಸ್ ಅಂತ ಇತ್ತು.
ಅಲ್ಲ, ನನಗೆ ಬೇರೆ ಬೇಡ.
ರಾತ್ರಿ ಹೋಗಿದ್ದೆ, ರಾತ್ರಿ ಹೋಗೇ
ಇದು ಹೋದ್ರೆ ಜವಾಬ್ದಾರಿ ಯಾರು ಮೇಡಮ್?
ಈಗ ಸರ್ ತಡೀರಿ, ಯಾವ್ದು
ಇದು ಹೋದ್ರೆ ಜವಾಬ್ದಾರಿ ಯಾರು? ನೀವು
ಎಲ್ಲರಿಗೂ ಚೆಕ್
ಹೋದ್ರೆ
ನೀವು ಮತ್ತೆ
ಮಾಡ್ಬಿಡ್ರಿ ಒಂದೊಂದು ಬ್ಲಾಕ್ ಬಿಡ್ರಿ. ಮತ್ತೆ ಯಾಕೆ ಮಾತಾಡ್ತೀರಿ?
ದುಡ್ಡು ಹೋಗೋ ತರ ಹೋಗುತ್ತೆ ಅನ್ನಂಗಿದ್ರೆ 18 ತಿಂಗಳು ಕೆಲಸ ಮಾಡ್ತಿರ್ಲಿಲ್ಲ.
ಮಾಡ್ತಾ ಇದೀರಿ ದುಡ್ಡು ಬಹಳ ಆಗಂಗಿಲ್ಲ ಹೋಗೋದು, ಸ್ವಲ್ಪ
46 ಬ್ರಾಂಚಿಗೂ ಪರ್ಮಿಷನ್ ಇಲ್ಲ
ಇನ್ನೊಬ್ರು
ಎಲ್ಲ ಹೋಗುತ್ತೆ.
ಕರ್ನಾಟಕದಲ್ಲಿ.
ಸೊಸೈಟಿ ಓಪನ್ ಮಾಡ್ಯಾರ, ಅದು ಹೋಗಲ್ಲ ಅಂತ ಏನು ಗ್ಯಾರಂಟಿ?
ಯಾಕೆ ಹೋಗೋದು? ಯಾಕೆ ಕಟ್ರಿ ಅಂತ ಯಾರು ಹೇಳ್ತಾರೆ?
ಅಲ್ಲಿ ಒಬ್ರು ಅಧಿಕಾರಿ
ಕಟ್ಬೇಡ್ರಿ, ನೋಂದಣಿ ಅಂದ್ರೆ ಮಾತ್ರ ಕಟ್ರಿ ದುಡ್ಡು. ನೋಂದಣಿ ಆಗಿಲ್ಲ ಅಂದ್ರೆ
ನೋಂದಣಿ ಎಲ್ಲದೂ ಆಗಿದೆ, ಎಲ್ಲ ಡಾಕ್ಯುಮೆಂಟ್ ಇದ್ದರೆ ಹೋಗಿರ್ತಾರೆ.
ಏನಾಯ್ತು ಏನಾಯ್ತು?
ಇದನ್ನ ತೋರಿಸ್ರಿ ನಮಗೆ ಇಲ್ಲಿ.
ಅದು 2014 ಮುಂಚೆ ಇತ್ತು, ಓಡೋಗೋದು, ಹೊತ್ಕೊಂಡು ಹೋಗೋದು, ಬರೋದು.
ಮನೆ ಮನೆ ಹೋಗ್ಯಾವ ಮೇಡಮ್, 3 ಬ್ಯಾಂಕು.
2000 ಯಾರ 4 ಜನ ನಿಮ್ಮ ಹತ್ರ ಸೇರ್ಕೊಂಡು ಮಾಡಿರ್ತೀವಿ, ಹೋಗಿರ್ತಾರೆ ಬ್ಯಾಂಕ್
ಸಹಾರಾ ಬ್ಯಾಂಕು, ರಾಘವೇಂದ್ರ ಬ್ಯಾಂಕು, ಅಯೋಮಯ ಹಗರಣ
ಅದು ನಿಮ್ಮಂತ
ಹೋಗುತ್ತೆ.
ಇವೆಲ್ಲ ತುಂಬಾ ಕೈ ಹೋಗಿರೋದು.
ಹೆಣ್ಮಕ್ಳು ಸಪೋರ್ಟ್ ಮಾಡಿದ ಮೇಲೆ ಓಡೋಗದ ದುಡ್ಡು ಬದಾರಲ್ಲ ಕರೆಸಿ ದುಡ್ಡು ಕಟ್ಸಿ
ನಮ್ಮಂತರ ಹೆಣ್ಣು ಮಕ್ಳೆಲ್ಲ ಗಂಡ್ ಮಕ್ಳದ ಬಿಸ್ನೆಸ್ ಸುಮ್ನೆ ಸುಮ್ನೆ ಗೊತ್ತಾ ಇಲ್ಲ.
ಬಿಡಕ್ಕೆ ಬಿಡ್ರಿ
ಅಡ್ಡಾದಿಡ್ಡಿ ಮಾತು ಬೇಡ.
ನೀವೇ ಹೇಳ್ತಾ ಇರೋದು.
ನಿಮಗೆ ದುಡ್ಡು ಬೇಕಾ?
ಮೇಡಮ್,
ಅದನ್ನ
ನಮ್ದು ನಮಗೆ ಕ್ಲಿಯರ್ ಮಾಡಿ.
ಅಲ್ಲ ಅಲ್ರಿ, ಅವ್ರು ಕೇಳೋದ್ ಭಿಕ್ಷೆ ಕೊಡೋದ್ ಕೇಳ್ತಾರೆ ಬಡವರೇ ಅಲ್ಲ.
ಮಾತಾಡಿ ಇವರು
ದುಡ್ಡು ಬೇಕಂದ್ರೆ
ಇರಿ,
ನಾವು ಹಳೆ
ಮತ್ತೆ ಅದನ್ನ ಭಿಕ್ಷೆ ಹೆಂಗ್ ಹಾಕತ್ತಾರ ಹೇಳೋದು?
ತೊಂದ್ರೆ ಇಲ್ಲ ಸರ್, ನಾವು ಗೌರವ ಕೊಟ್ಟೆ ಕೂತ್ಕೊಂಡ್ವಿ ಅಲ್ವಾ ಸರ್?
ದುಡ್ಡು ಬೇಕಾ?
ನಮ್ಗೇನಂದ್ರೆ ನಮಗ್ ಬರೋ ದುಡ್ಡು ನಮಗೆ ಕ್ಲಿಯರ್
ದುಡ್ಡು ಬೇಕಂದ್ರೆ ಏನ್
ಬರಲ್ಲ ಅಂತ
ಮಾಡ್ಕೊಂಡು
ಅಮಾಸೆ ಟೈಮಿಗೆ ಕೊಡ್ತಾರಣ?
ಹೇಳಿಲ್ಲ ಸರ್. ಸೊಸೈಟಿ
ಅಲ್ಲಲ್ಲ, ನಮಗೆ ಟೈಮ್ ತಗಂದ್ರೆ ನಾನು 3 ಸಲ ಬಂದೇನೆ,
ಇವತ್ತೇ ಮೇಡಮ್,
ಒಂದ್ ವರ್ಷ ಆಗೈತೆ ಮೇಡಮ್,
ಆಡಿಟರ್ ಕರ್ಕಂತ ನಾನು ಬಂದೇನಿ.
ಇವತ್ತೇ ಕ್ಲಿಯರ್ ಆಗುತ್ತಾ?
ವರ್ಷ ಆಗೈತಿ.
ಕೇಳ್ತಿ ಕೇಳಿ, ಆ ಆಡಿಟರ್ ಕರ್ಕಂತ ನಾನು ಬಂದು ಮಾತಾಡಿ ಹೋಗೇನಿ, ಹೌದಾ?
ಓಕೆ.
ಒಂದ್ ವರ್ಷ ಆಗೈತೆ ಮೇಡಮ್, ಒಂದ್ ರೋಡ್ ಸಾಕೈತಿ ಸರ್.
ನಾನು 3 ಸಲ ಬಂದೇನಿ, ಆದ್ರೆ ಏನ್ ಗೊತ್ತಾ, ತಿರುಗಿ ಬಂದಿಲ್ಲ.
ನೋಡ್ರಿ, ಪರ್ಮಿಷನ್ ಇಲ್ಲದ ಬ್ರಾಂಚ್ ತೆಗೆ ಇನ್ನೊಂದು
ಸರ್,
ಅದಕ್ಕೆ ನಮಗೆ ಈಗ ಏನಂದ್ರೆ
ಓದಿ ತಿಳ್ಕೊಂಬಿಡ್ರಿ, ವಿಚಾರ ತಿಳ್ಕೊಬೇಕು. ಕೇಳಿ ಒಂದ್ ನಿಮಿಷ, ಒಂದ್ ನಿಮಿಷ.
ಇವ್ರಷ್ಟು ವಿಡಿಯೋ ಮಾಡ್ಕೊಂಡಿದ್ದಾರಲ್ಲ, ನಾವೇನ್ ಮಾಡ್ಬೇಕು?
ನೀವೇ ಮಾಡಿರಲ್ಲ.
ಇದು.